ಮ್ಯಾಂಗೋ ಪಿಕಲ್ ಎಂಟರ್ಟೈನ್ಮೆಂಟ್ ಬಗ್ಗೆ ಹೇಳಬೇಕು. ನಾನು ಮೊದಲು ಮಾಡಿದಂಥ ಸಿನಿಮಾ, ನಾವು ಮೊದಲು ಮಾಡಿದಂಥ ಸಿನಿಮಾ ಒಂದು ಮೊಟ್ಟೆಯ ಕತೆ. ಅದನ್ನು ಪ್ರೊಡ್ಯೂಸ್ ಮಾಡಿ ಸುಹಾನೆ. ನಾವು ಫ್ರೆಂಡ್ಸ್ ಆಗಿರೋದ್ರಿಂದ ಅವನು ಇವನು ಅಂತೀನಿ, ದಯವಿಟ್ಟು ಬೈದು ಹಾಕ್ಬೇಡಿ ಪ್ರೊಡ್ಯೂಸರ್ಗೆ ಅವನು ಇವನು ಅಂತಿದ್ದಾನೆ ಅಂತ. ಆ್ಯಂಡ್ ಇದು ನಾವು ಮಂಗಳೂರಲ್ಲಿ ಮೊದಲು ನಾವು ಸಿನಿಮಾ ಮಾಡಬೇಕಾದ್ರೆ ಒಳ್ಳೆ ಸಿನಿಮಾಗಳನ್ನ ಮಾಡಬೇಕು, ಮಾರ್ಕೆಟ್ನ ಬೇಡಿಕೆಗಳ ಹೊರತಾಗಿ ಕೂಡ. ಆ್ಯಂಡ್ ಆ ಸಿನಿಮಾಗಳನ್ನ ಜನ ನೋಡ್ತಾರೆ ಅಂತ ನಂಬ್ಕೊಂಡಂತ ಟೀಮ್ ನಮ್ದು. ಕೆಲವು ಸಲ ಎಲ್ಲೋ ಒಂದು ಸ್ವಲ್ಪ ಎಡವಿದೀವಿ ಅದಾದ್ಮೇಲೆ. ಬಟ್ ಈ ಸಿನಿಮಾದ ಇಂಟೆನ್ಷನ್ ಅದೇ, ಅಂದ್ರೆ ಒಂದು ಒಳ್ಳೆ ಕಥೆಯನ್ನ ಹೇಳಬೇಕು ಅಂತ. ನನಗೆ ಬಹಳ ಇಷ್ಟವಾದ ಸಿನಿಮಾಗಳಲ್ಲಿ ಒಂದು ರೂಪಾಂತರ. ಅಂದ್ರೆ ನಾನು ಅದನ್ನ ತುಂಬಾ ಪ್ರೀತಿಯಿಂದ ಹೇಳ್ಕೋಬಹುದು, ಯಾಕಂದ್ರೆ ಇದರಲ್ಲಿ ನಾನು ಬರೀ ನಟ ಮತ್ತು ಸಣ್ಣದಾಗಿ ಅವನಿಗೆ ಬರಹಗಾರನಾಗಿ ಅಸಿಸ್ಟ್ ಮಾಡಿದ್ದೀನಿ. ಬಿಟ್ರೆ ಇದು ಇವರ ಕನಸು, ಇವರನ್ನ ಕಂಡಂತ ಕನಸು. ಆ ಕಾರಣದಿಂದ ನಾನು ಹೇಳ್ಬೋದು ಇದೊಂದು ಒಳ್ಳೆಯ ಸಿನಿಮಾ ಅಂತ, ನನಗಿಷ್ಟ ಆಗಿದೆ ಅಂತ ಹೇಳ್ಬೋದು. ಅಂಡ್ ಇದರಲ್ಲಿ ಬೇರೆ ಬೇರೆ ಪಾತ್ರಗಳ ಬೇರೆ ಬೇರೆ ಕತೆಗಳಿರುತ್ತೆ. ಅವರು ರೂಪಾಂತರಗೊಳ್ಳೋದೇ ಈ ಸಿನಿಮಾದ ಯಾವುದೋ ಒಂದು ಜೀವನದ ಒಂದು ಮಗ್ಗಲಿಗೆ ಬಂದು ಅಲ್ಲಿ ಅವರಲ್ಲಿ ಆಗುವಂತ ಬದಲಾವಣೆಯನ್ನು ತುಂಬಾ ಸುಂದರವಾಗಿ ಮಿಥಿಲೇಶ್ ಬರೆದಿದ್ದ. ಇವನು ಬೈಕೋಬೇಡಿ, ಇವನು ಚಿಕ್ಕವನೇ. ಸೊ ಮಿಥಿಲೇಶ್ ಅವನು ಬೇಸಿಕಲಿ ಅವನು ಕೇರಳದವನು, ಬಟ್ ಬೆಂಗಳೂರಲ್ಲೇ ಕೆಲಸ ಮಾಡಿ ಬೆಂಗಳೂರಲ್ಲೇ ಓದಿ ಹೆಚ್ಚು ಕಮ್ಮಿ ಬೆಂಗಳೂರಿಗೆ ಆಗಿದ್ದಾನೆ. ಅವನ ಕನ್ನಡದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಇದ್ರೆ ನಾವು ಕ್ಷಮಿಸ್ಬೋದಲ್ವಾ? ಹೌದು. ಸೊ ಇದು ಮಿಥಿಲೇಶ್ ಅಂತ. ಇದು ನಮ್ಮ ತಂಡ. ಅಂಡ್ ಮಿಥುನ್ ಈ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್. ನಾವು ಯಾವಾಗಲೂ ಹೇಳ್ತೀವಿ, ನಮ್ಮ ಸಿನಿಮಾ ಚೆನ್ನಾಗಾಗಬೇಕಾದ್ರೆ ಇಬ್ರು ಇರಲೇಬೇಕು. ಒಂದೊಂದು ಪ್ರವೀಣ್ ಶ್ರೀಯಾನ್ ಇದ್ರ ಸಿನಿಮಾಟೋಗ್ರಫರ್ ಮತ್ತೆ ಎಡಿಟರ್, ಜೊತೆಗೆ ಭುವನ್ ಅಂತ ಮಾಡಿದ್ದಾರೆ, ಜೊತೆಗೆ ಮಿಥುನ್ ಅದ ಮ್ಯೂಸಿಕ್. ಒಂದು ಹಾಡು ಆಲ್ರೆಡಿ ರಿಲೀಸ್ ಆಗಿದೆ, ಕಿತ್ತಾಳೆ ಅಂತ. ಅಂಡ್ ಇದು ಸದ್ಯಕ್ಕೆ ಸಿನಿಮಾದ ಬಗ್ಗೆ ಇರುವಂತಹ ವಿಷಯಗಳು. ಟ್ರೈಲರ್ ನೋಡಿದ್ದಕ್ಕೆ thanks. ಯಾವತ್ತೂ ನಿಮ್ಮನ್ನೇ ನಂಬ್ಕೊಂಡಿದ್ದೀನಿ. ಅಂದ್ರೆ ಎಲ್ಲರೂ ಕೂಡ ಇದನ್ನೇ ಹೇಳೋದು, ಮಾಧ್ಯಮದವರೇ ನಮ್ಮ ಮೇಲೆ ಹಾಕ್ಬೇಕು ಅಂತ. ನಾವು ಅದನ್ನ ಹೇಳಿದ್ರೆ ಸುಳ್ಳಾಗುತ್ತೆ, ಯಾಕಂದ್ರೆ ಎಲ್ಲರೂ ಹೇಳುವಂತ ಸತ್ಯ ಅದು ಸುಳ್ಳಾಗಿ ಕೇಳಿಸುತ್ತೆ. ಬಟ್ ಈ ಸಿನಿಮಾ ತುಂಬಾ ಒಂದು ಪ್ರಾಮಾಣಿಕವಾಗಿ ಮಾಡಿದಂಥ ಸಿನಿಮಾ. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಪೋರ್ಟ್ ಮಾಡ್ತೀರಾ ಅನ್ನುವಂಥ ಭರವಸೆ ನಮ್ದು. ಸೊ ಸಪೋರ್ಟ್ ಮಾಡಿ. Thank you.
ಇದೇನು ಆಂಥಾಲಜಿ ಸಿನಿಮಾನ?
ಆಂಥಾಲಜಿ ಅನ್ನೋದಕ್ಕಿಂತ ಬೇರೆ ಬೇರೆ ಪಾತ್ರಗಳಿದೆ, ಅವ್ರದೆಲ್ಲರ ಪಾತ್ರಗಳ ಕಥೆಗಳು ಓಡ್ತಾ ಇರುತ್ತೆ. ಎಲ್ಲೋ ಒಂದು ಘಟ್ಟದಲ್ಲಿ ಬಂದು ಅವರೆಲ್ಲರೂ ಭೇಟಿ ಆಗ್ತಾರೆ, ಅಥವಾ ಒಬ್ಬರ ರೂಪಾಂತರಕ್ಕೆ ಇನ್ನೊಂದು ಪಾತ್ರದ ಏನೋ ಒಂದು ಕೊಡುಗೆ ಇರುತ್ತೆ, ಏನೋ ಒಂದು ಕಾಂಟ್ರಿಬ್ಯೂಷನ್ ಇರುತ್ತೆ. ಆ ತರದ ಕಥೆ.